ಸಿದ್ಧಗಂಗಾ ಮಠವನ್ನು ಉದ್ಧಾರ ಮಾಡಿ ಸಿದ್ಧಲಿಂಗೇಶ್ವರರು ಒಬ್ಬ ಶಿಷ್ಯನನ್ನ ಅಲ್ಲಿ ಬಿಟ್ಟು ಮುಂದೆ ಬರ್ತಿರ್ಬೇಕಾದ್ರೆ ಸಿದ್ಧಗಂಗಾ ಮಠಕ್ಕೆ 22 ಕಿಲೋಮೀಟರ್ ದೂರದಲ್ಲಿರುವಂತ ಕಾಡ್ಲಿ, ಆ ಕಾಡ್ಲಿ ಎಂಬ ಕ್ಷೇತ್ರದ ಕಡೆ ಬಂದರು ತಮ್ಮ ಪರಿವಾರ ಸಮೇತರಾಗಿ. ಆ ಕಾಡ್ಲಿ ಎಂಬ ಊರಿನಲ್ಲಿ ಒಬ್ಬಳ ಬಡವಳಾದಂತ ಬಸಮ್ಮ ಅನ್ನುವಂಥ ಹೆಣ್ಣುಮಗಳು, ತನ್ನವರು ಯಾರು ಅನ್ನೋರಿಲ್ಲ, ಏಕಾಂಗಿಯ ಬದುಕ್ತಾ ಇದ್ದಾಳೆ. ಮಕ್ಕಳು ಮಕ್ಕಳು ಮೊಮ್ಮಕ್ಕಳು ಅಂತ ಯಾರು ಜೊತೆ ಆಗಿಲ್ಲ, ನೆಂಟರು ಬಂಧು ಬಳಗ ಅಂತ ಯಾರಿಲ್ಲ. ಮೊಸರು ಮಜ್ಜಿಗೆ ವ್ಯಾಪಾರ ಮಾಡೋ ಕಾಯಕ ಅವಳದು. ತನ್ನ ಮೊಸರು ಮಜ್ಜಿಗೆ ವ್ಯಾಪಾರದ ಜೀವನದಲ್ಲಿ ತಾನು ಜೀವನ ಸಾಗಿಸ್ಕೊಂಡು ಹೋಗ್ತಿದ್ದವಳು. ಪಾಪ ಕಡು ಬಡವಳು. ಒಂದು ದಿನ ಏನಾಯ್ತು, ಆ ಬಸಮ್ಮಳಾದವಳು ತನ್ನ ಮನೆಯಲ್ಲಿ ಮುಸ್ಸಂಜೆ ಹೊತ್ತಿನಲ್ಲಿ ಮಜ್ಜಿಗೆ ಕಡಿತಾ ಇದ್ಲಂತೆ ನೋಡಿ, ಮೊಸರನ್ನ ಕಡಿತಾ ಇದ್ಲು ಮಜ್ಜಿಗೆ ಮಾಡೋದಕ್ಕೆ ಅಂತ. ಆ ಮಜ್ಜಿಗೆ ಕಡಿತಾ ಕಡಿತಾ ಯೋಚನೆ ಮಾಡದಂತೆ, ಸಿದ್ಧಲಿಂಗೇಶ್ವರ ನಮ್ಮದವ್ರ ಮನೆ ಕೈ ಬಿಡಲ್ವಂತೆ, ಕಷ್ಟ ಅಂದವ್ರ ಮನೆಗೆ ಹೋಗಿ ಬೆಳಗ್ತಾರಂತೆ, ರಾಜ ಮಹಾರಾಜರ ಮಹಾರಾಣಿಯರಿಗೆಲ್ಲ ಅಭಯ ಕೊಟ್ಟವನಂತೆ. ಅಂತ ದೇವರು ಎಂತೆಂಥವ್ರ ಮನೆಗೆ ಹೋಯ್ತಾನಂತೆ, ಈ ಬಡವಳ ಮನೆಗೆ ಎಲ್ಲಿ ಬರ್ತಾನೆ? ಒಂದೊತ್ತಿಗೆ ಇದ್ರೆ ಒಂದೊತ್ತಿಗೆ ಆಗದೆ ಬಡವಳ ಮನೆಗೆ ಯಾವ ಬರ್ತಾನೆ ಭಗವಂತ? ನನ್ನಂತವಳ ಮನೆಗೆ ಬರ್ತಾನ? ಆ ಪರಮಾತ್ಮ ಬರ್ತಾನ? ಬರಲ್ಲ, ಆ ಬರಲ್ಲ, ಬರಲ್ಲ, ದೇವ್ರನ್ನ ನಾನು ಕೊನೆಗೂ ದರ್ಶನ ಮಾಡಕ್ಕಾಗಲ್ಲ ಅಂತ ಮೊಸರು ಕಡಿತಾ ಭಗವಂತ ನೆನೆಸ್ಕೋತಾವಳಂತೆ ಆ ಬಸಮ್ಮಳಾದವಳು. ಯಾವ ರೀತಿಯಾಗಿ ಹಾ ಆ ಹೇ ಓ ಆ ಆ ಆ ಆ ಆ. ಹಾಸೆಯ ಬಿಡಲಾರೆ ಸಿದ್ಧಲಿಂಗೇಶ್ವರನೇ, ಹಾಸೆಯ ಪೂರೈಸು ಬಂದು ಪರಮಾತ್ಮ, ಆಸೆಯಿಂದಲೇ ನಿನ್ನ ಸನ್ನಿಧಿಗೆ ನಾವಂದೆ, ಕೈ ಮುಗಿದೆ ಶಿರವಾಗಿ ನಿಂದು ತಂದೆ, ಕೈ ಮುಗಿದೆ ಶಿರಭಾಗಿ ನಿಂದು.
ಸಿದ್ಧಲಿಂಗೇಶ, ಈ ಭಕ್ತರ ಮನೆಗೆ ಬರ್ತೀನಪ್ಪ ನೀನು ಪರಮಾತ್ಮ. ಆಸೆಯ ಬಿಡಲಾರೆ ಸಿದ್ಧಲಿಂಗೇಶ್ವರನೇ, ಆಸೆಯ ಪೂರೈಸು ಬಂದು, ಆಸೆಯಿಂದಲೇ ನಿನ್ನ ಸನ್ನಿಧಿಗೆ ನಾ ಬಂದೆ, ಕೈ ಮುಗಿದೆ ಶಿರಬಾಗಿ ನಿಂದು ತಂದೆ, ಕೈ ಮುಗಿದೆ ಶಿರಬಾಗಿ ನಿಂದು. ಆಸೆಯ ಬಿಡಲಾರೆ ಸಿದ್ಧಲಿಂಗೇಶ್ವರನೇ, ಆಸೆಯ ಪೂರೈಸು ಬಂದು, ಆಸೆಯಿಂದಲೇ ನಿನ್ನ ಸನ್ನಿಧಿಗೆ ನಾ ಬಂದೆ, ಕೈ ಮುಗಿದೆ ಶಿರಬಾಗಿ ನಿಂದು ತಂದೆ, ಕೈ ಮುಗಿದೆ ಶಿರಬಾಗಿ ನಿಂದು. ಸಿದ್ಧಲಿಂಗೇಶ. ಕಣ್ಗಳಿಗೆ ನಿನ್ನನ್ನು ಕಾಣುವಾಸೆ, ಕಿವಿಗಳಿಗೆ ನಿನ್ನಯ ಕೇಳುವಾಸೆ, ನಾಲಿಗೆಗೆ ಮಹಿಮೆಯ ಹಾಡುವಾಸೆ. ಆ ಕಣ್ಗಳಿಗೆ ನಿನ್ನನ್ನು ನೋಡುವಾಸೆ, ಕಿವಿಗಳಿಗೆ ಕೀರ್ತಿಯ ಕೇಳುವಾಸೆ, ನಾಲಿಗೆಗೆ ಮಹಿಮೆಯ ಹಾಡುವಾಸೆ, ಕರಗಳಿಗೆ ಗುರು ಪೂಜೆ ಮಾಡುವಾಸೆ, ಈ ಕರಗಳಿಗೆ ಗುರು ಪೂಜೆ ಮಾಡುವಾಸೆ. ಆಸೆಯ ಬಿಡಲಾರೆ ಸಿದ್ಧಲಿಂಗೇಶ್ವರನೇ, ಆಸೆಯ ಪೂರೈಸು ಬಂದು, ಆಸೆಯಿಂದಲೇ ನಿನ್ನ ಸನ್ನಿಧಿಗೆ ನಾ ಬಂದೆ, ಕೈ ಮುಗಿದೆ ಶಿರಬಾಗಿ ನಿಂದು ತಂದೆ, ಕೈ ಮುಗಿದೆ ಶಿರಬಾಗಿ ನಿಂದು.
ಮನಸ್ಸಿಗೆ ನಿನ್ನನ್ನು ಬೆರೆವ ಆಸೆ, ಕನಸಲ್ಲೂ ನಿನ್ನನ್ನು ಕಾಣುವಾಸೆ, ಬದುಕೆಲ್ಲ ನಿನ್ನೊಡನೆ ಬಾಳುವಾಸೆ. ಮನಸ್ಸಿಗೆ ನಿನ್ನನ್ನು ಬೆರೆವ ಆಸೆ, ಕನಸಲ್ಲೂ ನಿನ್ನನೆ ಕಾಣುವಾಸೆ, ಬದುಕೆಲ್ಲ ನಿನ್ನೊಡನೆ ಬಾಳುವಾಸೆ. ಈ ಆಸೆ ಹೀಗೆ ಇರವೆಂಬ ಆಸೆ, ಈ ಆಸೆ ಹೀಗೆ ಇರವೆಂಬ ಆಸೆ. ಆಸೆಯ ಬಿಡಲಾರೆ ಸಿದ್ಧಲಿಂಗೇಶ್ವರನೇ, ಆಸೆಯ ಪೂರೈಸು ಬಂದು. ಆಸೆಯಿಂದಲೇ ನಿನ್ನ ಸನ್ನಿಧಿಗೆ ನಾ ಬಂದೆ, ಕೈ ಮುಗಿದೆ ಶಿರಬಾಗಿ ನಿಂದು ತಂದೆ, ಕೈ ಮುಗಿದೆ ಕೈ ಮುಗಿದೆ ಕೈ ಮುಗಿದೆ ಶಿರಬಾಗಿ ನಿಂದು. ಭಕ್ತಿಯಿಂದ ಸಿದ್ಧಲಿಂಗನ ಧ್ಯಾನವನ್ನು ಮಾಡಿದ್ದಲ್ಲ. ಮುಸ್ಸಂಜೆ ಹೊತ್ತಿನಲ್ಲಿ ಏನಾಯ್ತು? ವಿಚಿತ್ರವಳು ಮಜ್ಜಿಗೆ ಮೊಸರು ಕಡಿತಾವಳೆ. ಇವಳು ಮನೆ ಬಾಗಿಲ ಹತ್ರ ಬಂದು ಯಾರೋ ಬಾಗಿಲು ತಡ್ತಾವ್ರೆ. ಬಾಗಿಲು ತಡ್ತಾ ಇರ್ಬೇಕಾದ್ರೆ ಇವಳಿಗೆ ಆಶ್ಚರ್ಯವಾಯ್ತು, ಯಾರಪ್ಪ ಇಷ್ಟೊತ್ತರಲ್ಲಿ, ನನ್ನವರು ತನ್ನವರು ನನಗೆ ಯಾರೂ ಇಲ್ಲ, ಯಾರು ಬಾಗಿಲು ತಡ್ತಾ ಇರೋದು, ಯಾರು ನೋಡೋಣ ಅಂತ ಬಂದದ್ದೇ ಬಾಗಿಲು ತೆಗಿತಾಳೆ, ಯಾರೂ ಇಲ್ಲ. ಯಾರು ಕಾಣ್ತಾ ಇಲ್ಲ, ಮತ್ತೆ ಯಾರು ಬಾಗಿಲು ತಟ್ಟದ್ದು? ಎಲ್ಲೋ ಭ್ರಮೆ ಅನ್ಸುತ್ತೆ ಅಂತ ಮತ್ತೆ ಬಾಗಿಲು ಹಾಕೊಂಡೋಗಿ ಮೊಸರು ಕಡಿತಾವಳೆ. ಸ್ವಲ್ಪ ಹೊತ್ತಾಯ್ತು, ಮತ್ತೆ ಬಾಗಿಲು ಶಬ್ದ ಬಂತು. ಅಯ್ಯೋ, ಯಾಕೋ ಭಯವಾಗ್ತಾ ಇದೆಯಲ್ಲ ಭಗವಂತ ಸಿದ್ಧಲಿಂಗ, ಏನಪ್ಪ ಇದು, ಯಾರು ನನ್ನನ್ನು ಎದುರಿಸ್ತಾವ್ರು, ನೀನೇ ಕಾಪಾಡ್ಬೇಕಣಯ್ಯ ಅಂತ ಭಯದಿಂದ ಬಂದು ಬಾಗಿಲು ತೆಗೆದಲ್ಲ, ಸಿದ್ಧಲಿಂಗೇಶ್ವರ ಬಂದು ಬಾಗಿಲ ನಿಂತವರಂತೆ ನೋಡಿ. ಬಸಮ್ಮ ನೋಡ್ತಾಳೆ, ಭಗವಂತ ಸಿದ್ಧಲಿಂಗ ನೀನಾ ಇಂಥ ಬಡವಳ ಮನೆಗೆ? ಕೊನೆಗೂ ನನ್ನ ನಾದ, ನನ್ನ ನೋವು ನಿನ್ನ ಕೇಳ್ತೇನಪ್ಪ ಕೇಳ್ತೇನಪ್ಪ ಅಂತ ಕಾಲಕ್ಕೆ ಬಿದ್ದು ಪರಮಾತ್ಮನನ್ನ ಗಟ್ಟಿಯಾಗಿ ತಪ್ಕೊಬಿಟ್ಲು. ಬಸಮ್ಮ, ನಾನು ಬಂದಿದ್ದು ನಿನಗೆ ಸಂತೋಷವಾಯ್ತಾ? ಸಂತೋಷವಾ? ಸ್ವರ್ಗವೇ ಸಿಕ್ಕದಂಗಾಯ್ತು ಭಗವಂತ, ಸ್ವರ್ಗವೇ ಸಿಕ್ಕದಂಗಾಯ್ತು. ಬಾ ಬಾ ಒಳಗಡೆ. ಅಯ್ಯಯ್ಯೋ, ನಿನ್ನ ಕುಣಿಸೋಣ ಅಂದ್ರೆ ಬಂದು ಮನೇಲಿ ಒಂದೊಂದು ಕುರ್ಚಿ ಗತಿ ಇಲ್ವಲ್ಲಪ್ಪ. ಪರವಾಗಿಲ್ಲ ಬಸಮ್ಮ, ನಾನು ನೆಲದ ಮೇಲೆ ಕೂತ್ಕೋತೀನಿ, ಇರಪ್ಪ ಇರಪ್ಪ ಅಂತ ಚಾಪೆ ಆಸೆ ಕುಣಿಸ್ತಾಳೆ ಆ ಸಿದ್ಧಲಿಂಗೇಶ್ವರನ್ನ. ಬಸಮ್ಮ, ಹೇಗಿದೆಯಾ ತಾಯಿ? ಪರಮಾತ್ಮ ಚೆನ್ನಾಗಿದ್ದೀನಪ್ಪ, ನೀನು ದರ್ಶನವಾಯ್ತಲ್ಲ, ಇನ್ನು ನಾನು ಸುಖವಾಗಿರ್ತೇನೆ.
ಬಸಮ್ಮ, ಹೊಟ್ಟೆ ತುಂಬಾ ಹಸಿತಾ ಇದೆ, ಏನಾದರೂ ಊಟ ಇಕ್ತೀಯಾ? ಅಯ್ಯಯ್ಯೋ ಅಯ್ಯಯ್ಯೋ, ಎಂತ ಅಪಚಾರವಾಗೋಯ್ತು. ಇವತ್ತೇ ನನ್ನ ಮನೇಲಿ ಏನು ಮಾಡಿಲ್ವಲ್ಲಪ್ಪ ನಾನು, ತಂಗಳನ್ನ ಈ ಮೊಸರು ಬಿಟ್ರೆ ಇನ್ನೇನು ಇಲ್ಲ, ಏನು ಮಾಡ್ಲಿ ಏನು ಮಾಡ್ಲಿ ಅಪ್ಪ, ಸ್ವಲ್ಪ ತಿರು, ಅಡಿಗೆ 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 ಸಿದ್ಧತೆ ಮಾಡಿಬಿಡ್ತೀನಿರಪ್ಪ. ಬೇಡ ಬಸಮ್ಮ ಬೇಡ. ಯಾಕಪ್ಪ ನೀನೀಗ ಹೊಸದಾಗಿ ಅಡಿಗೆ ಮಾಡೋದು ಬೇಡ, ಮತ್ತಿನ್ನ ನಿನಗೇನು ಕೊಡ್ಲಿ? ಅಳಿಸಿರೋ ಅನ್ನ ಅಂದೆಲ್ಲ, ಆ ಅನ್ನಕ್ಕೆ ಕಡಿದಿರೋ ಈ ಮಜ್ಜಿಗೆನ ಕಲಸ್ಬಿಟ್ಟು ಮಿಸ್ಕೊಡು. ಬೇಡಪ್ಪ, ವಾಸನೆ ಬಂದ್ಬಿಟ್ಟಿದೆ ಕಣಪ್ಪ, ಇಂತಾದ್ರೆ ನಿನ್ನ ನಾನು ಸ್ವೀಕರಿಸಕ್ ಬಿಡಲ್ಲ, ಬೇಡ ಬೇಡ. ಇಲ್ಲ ಬಸಮ್ಮ, ನನಗೆ ಅದೇ ಬೇಕು, ನೀನು ಅದನ್ನೇ ಕೊಡ್ಬೇಕೀಗ. ಆಯ್ತಪ್ಪ ಆಯ್ತಂತ ಆ ತಂಗಳನ್ನವನ್ನ ಮಜ್ಜಿಗೆಗೆ ಕಲಸಿ ಮಿಸುಗಿ ಮಿಸುಗಿ ಕೈ ತುತ್ತು ಕೊಡ್ತಾವಳಂತೆ ಬಸಮ್ಮ. ತಗೋಪ, ಈ ನತದೃಷ್ಟಳ ಮನೆಯಲ್ಲಿ ಸಿಗ್ತಿರಪ್ಪ ನಿನಗಿದು ತಗೋ ಅಂತ ಕೈ ಕೊಡ್ತಾ ಇದ್ರೆ ಅದನ್ನ ಗಬಗಬನೆ ತಿಂತವ್ರೆ ಸಿದ್ಧಲಿಂಗೇಶ್ವರರು. ಆಹಾ, ಎಷ್ಟು ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಕಣವ ಬಸಮ್ಮ, ಬಹಳ ಚೆನ್ನಾಗಿದೆ. ಆಹಾ, ಪರಮಾತ್ಮ ನನಗೆ ವಾಸನೆ ಬರ್ತಾ ಇದೆ, ಚೆನ್ನಾಗಿದೆ ಅಂತ ಸುಳ್ಳು ಬೇರೆ ಹೇಳ್ತೀಯಲ್ಲಪ್ಪ. ಇಲ್ಲ ಕಣ ಬಸಮ್ಮ, ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ, ಅದ್ಭುತ, ಹೊಟ್ಟೆ ತುಂಬಾ ತುಂಬಾ ಕೊಟ್ಟುಬಿಟ್ಟೆ ಕಣವ, ಬಹಳ ಸಂತೋಷ ಆಯ್ತು. ಬಸಮ್ಮ ಹೇಳ್ತಾಳೆ, ನೀನು ನಿಜವಾಗ್ಲೂ ದೇವರಪ್ಪ, ದೇವರು. ಸಿದ್ಧಲಿಂಗೇಶ್ವರ ಕೇಳ್ಕೋತಾರೆ, ಬಸಮ್ಮ ನನಗೊಂದು ಆಸೆ ಇದೆ, ನಡ್ಸ್ಕೊಡ್ತೀಯಾ? ಹೇಳು ನನ್ನ ನೋಡಿಯ, ಏನ್ ಬೇಕಪ್ಪ, ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಹೇಳು. ಏನಿಲ್ಲ, ಇವತ್ತು ಸೋಮವಾರ, ಪ್ರತಿ ಸೋಮವಾರ ನಿನ್ನ ಮನೆಗೆ ನಾನು ಬರ್ತೀನಿ, ಇದೇ ರೀತಿ ಅನ್ನನ ಮಜ್ಜಿಗೆ ಮಿಸ್ ಕೊಟ್ಬಿಟ್ಟು ಊಟ ಕೊಡ್ತೀಯ ನನಗೆ, ಪ್ರಸಾದ ಇಕ್ತೇನೆವಾ? ಹಾ, ಇಲ್ಲಪ್ಪ ಇಲ್ಲ, ನೀನು ಬರಬೇಡ, ನೀನ್ ಎಲ್ಲೇ ಇದ್ರು ನಾನೇ ಒತ್ಕೊಂಡ್ಬಂದು ತಿನ್ನಿಸ್ತೀನಿ ಕಣಪ್ಪ ಅಂತ ಮಾತು ಕೊಟ್ಬಿಟ್ಲು. ಪ್ರತಿ ಸೋಮವಾರ ಬರ್ತೀನಿ ಅಂತ. ಪ್ರತಿ ಸೋಮವಾರ ಸಿದ್ಧಲಿಂಗೇಶ್ವರ ಎಲ್ಲೇ ಇದ್ರು ಹುಡಿಕೊಂಡೋಗಿ ಅನ್ನ ಮಿಸುಕ್ಬಿಟ್ಟು ಕೊಡ್ತಿದ್ದಂತೆ ಬಸಮ್ಮ. ಏನ್ ಒಂದಿನ ಎರಡು ದಿನನ, 16 ವರ್ಷಗಳ ಕಾಲ ಒಂದು ಸೋಮವಾರನ ಬಿಡ್ಲಿಲ್ಲ ಅವಳು. 16 ವರ್ಷ ಒಂದು ಸೋಮವಾರನ ಬಿಡದೆ ಪ್ರತಿ ಸೋಮವಾರ ಸಿದ್ಧಲಿಂಗೇಶ್ವರ ಎಲ್ಲೇ ಇದ್ರು ತಗೊಂಡೋಗಿ ಎಡೆ ಇಕ್ತಿದ್ಲಂತೆ ನೋಡಿ. ಯಾರಿಗೆ? ಸಿದ್ಧಲಿಂಗಪ್ಪನಿಗೆ. ಹಣ್ಣು ಮುದುಕಿ ಆಗೋದ್ಲು. ಒಂದು ದಿನ ಸೋಮವಾರ ಒತ್ಕೊ ಬರ್ತಾ ಇದ್ದಲ್ಲ ಎಡೆಯನ್ನ ಪರಮಾತ್ಮನ ತಿನ್ಸಕ್ಕೆ ಅಂತ ಭಗವಂತ ಸಿದ್ಧಲಿಂಗ ನೋಡ್ದ, ಬಸಮ್ಮ 16 ವರ್ಷದಿಂದ ಒಂದ್ ಸೋಮವಾರನು ಬಿಡದೆ ಕೊಡ್ತಾ ಇದ್ದಲ್ಲವ್ವ, ಸಾಕು ಈ ಸೋಮವಾರ ಸಾಕಣವ, ಇನ್ನೇನು ಬರ್ಬೇಡ, ನೀನು ವಯಸ್ಸಾಯ್ತು ಪಾಪ, ನೆಮ್ಮದಿಯಾಗಿರೋ, ನೀನೇನು ಕೊಡಬೇಡ ಕಣವ ನಂಗೆ. ಆಗ ಬಸಮ್ಮ ಹೇಳ್ತಾಳಂತೆ, ನಾನು ಅದಕ್ಕೆ ಬಂದೆ ಕಣಪ್ಪ ನಿನ್ನ ಹತ್ರ, ತಗೋ ನನ್ನೊಂದು ಕೋರಿಕೆ ಇದೆ, ನಡ್ಸ್ಕೊಡ್ತೇನಪ್ಪ ಸಿದ್ಧಲಿಂಗ. ಏನವ ಅದು ಹೇಳು, 16 ವರ್ಷ ಒಂದ್ ಸೋಮವಾರನು ಬಿಟ್ಟಿಲ್ಲ ನೀನು, ಭಕ್ತಿಯಿಂದ ತಗೊಂಬಂದು ಎಡೆಯಕ್ಕಿದ್ದೀನಿ, ನಾನು ನಿನಗಿಲ್ಲ ಅಂತೀನ, ಅದೇನ್ ಬೇಕು ಹೇಳವ ಅಂದ್ರು ಸಿದ್ಧಲಿಂಗೇಶ್ವರರು. ನೋಡಪ್ಪ, ಮುಂದಿನ ಸೋಮವಾರ ಕಂಡ್ರೆ ನನ್ನ ಜೀವ ಉಳಿದಿರುತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕಾಗಿ ಏನ್ ಬೇಕಪ್ಪ ನಿನಗೆ, ಏನ್ ಬೇಕು ಹೇಳು.
ನಾನೇನು ಕೇಳೋದು ನಡೆಸ್ಕೊಡ್ಬೇಕು, ಖಂಡಿತವಾಗಿ ನಡೆಸ್ಕೊಡ್ತೀನಿ ಕಣೇಳವ, ಅದೇನು ಬೇಕು ಹೇಳು. ಇಷ್ಟು ವರ್ಷ ನಾನು ಮಾಡಿದಕ್ಕೆ ನೀನೊಂದು ಮಾತು ಕೊಡ್ಬೇಕು ನನಗೆ. ಮಾತಾ? ಏನವ್ವ ಅದು? ನೀನು ಹುಟ್ಟಿದ ಊರನ್ನ ಮರಿಬೇಕು, ಮೆಟ್ಟಿ ಮೆರೆದ ಊರುಗಳನ್ನ ಮರಿಬೇಕು, ಇದೇ ಊರಲ್ಲಿ ನೆಲೆಸಬೇಕು, ಇದೇ ಊರು ನಿನಗೆ ಶಾಶ್ವತವಾಗಬೇಕು. ಮಾತು ಕೊಡು ಅಂದ್ಬಿಟ್ಲು ಬಸಮ್ಮ. ಬಸಮ್ಮ, ಎಂಥ ಮಾತು ಕೇಳದೆ, ನಿನಗಿಲ್ಲ ಅನ್ನಲ್ಲ. ಗಮನ ಬಿಟ್ಟು ಕೇಳು ಬಸಮ್ಮ, ಗಮನ ಬಿಟ್ಟು ಕೇಳು. 16 ವರ್ಷಗಳ ಕಾಲ ಸತತ ಒಂದು ಸೋಮಾರನ ಬಿಡದೆ ಭಕ್ತಿಯಿಂದ ನನ್ನ ಇಲ್ಲದ ಇದ್ದ ಸ್ಥಳಕ್ಕೆ ಬಂದು ಎಡೆಯಕ್ಕಿದ್ಯಾ. ಅಂದಮೇಲೆ ನೀನು ಹೇಳಿದಂತೆ ಹುಟ್ಟಿದ ಊರು ಮರವಾಗಲಿ, ಮೆಟ್ಟಿ ಮೆರೆದ ಊರು ಮರವಾಗಲಿ, ನೀನು ಪ್ರತಿನಿತ್ಯ ಒಂದು ಸೋಮವಾರನ ಬಿಡದೆ ಬಂದು ಎಡೆಯಕ್ಕಿದ್ದಕ್ಕೆ ಈ ಸ್ಥಳಕ್ಕೆ ಎಡೆಯೂರು ಅಂತ ಹೆಸರು ಕೊಟ್ಟಿದ್ದೇನೆ. ಇದ್ಲೇ ನಾನು ಸ್ಥಳದಲ್ಲಿ ಐಕ್ಯವಾಗ್ತೇನೆ, ಇದೇ ಸ್ಥಳ ನನಗೆ ನೆನಪಾಗಿ ಶಾಶ್ವತವಾಗುಳಿಲಿ ಅಂತ ಮಾತು ಕೊಟ್ಟು ಬಿಟ್ರು ಸಿದ್ಧಲಿಂಗೇಶ್ವರರು. ಅಂದಿನಿಂದ ಎಡೆ ಇಕ್ಕಿದ ಕ್ಷೇತ್ರಕ್ಕೆ ಎಡೆಯೂರು. ಈಗಲೂ ಸಿದ್ಧಲಿಂಗೇಶ್ವರರು ಯಡಿಯೂರು ಸಿದ್ಧಲಿಂಗೇಶ್ವರ ಅಂತ ನಮ್ಮ ಮಾತ್ರ ಗೊತ್ತಿದ್ದು. ಕತೆ ಕೇಳಕ್ಕಿಂತ ಮುಂಚೆ ಅವರು ವಾಣಿಜ್ಯಪುರದವರು ಅಂತ ಯಾರಿಗಾರ ಗೊತ್ತಿತ್ತ? ಹರದನಹಳ್ಳಿ ಎಂಬ ಕ್ಷೇತ್ರ ಇದೆಯಲ್ಲ, ಈಗ ಅದು ವಾಣಿಜ್ಯಪುರ ಇತ್ತು, ಆಗಿದ್ದು ಅಲ್ಲಿ ಹುಟ್ಟಿದ್ರು ಅಂತ ಯಾರಿಗೂ ಗೊತ್ತಿಲ್ಲ, ಇಲ್ಲೆಲ್ಲ ಓಡಾಡಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಬರೀ ಯಡಿಯೂರು ಸಿದ್ಧಲಿಂಗೇಶ್ವರ ಅಂತ ನೆನಪಿದ್ದಿದ್ದು. ಅಂದ್ರೆ ಬಸಮ್ಮ ಹಂಗೆ ಕೇಳ್ಕೊಂಡಿದ್ದು, ಯಡಿಯೂರು ಈ ಊರು ಬಿಟ್ರೆ ಯಾವ್ದು ನೆನಪಿರ್ಬೇಕು, ಸಿದ್ಧಲಿಂಗೇಶ್ವರ ಅಂದ್ರೆ ಈ ಊರು ನೆನಪಾಗ್ಬೇಕು. ಆ ರೀತಿ ಮಾತು ಕೊಡಂದಿದ್ದಕ್ಕೆ ಅದೇ ಮಾತು ಕೊಟ್ಟದ್ದು ಸಿದ್ಧಲಿಂಗೇಶ್ವರರು. ಅದಕ್ಕೆ ಯಡಿಯೂರು ಸಿದ್ಧಲಿಂಗೇಶ್ವರ ಅಂತ ಹೆಸರಾಯ್ತು. ನಿನ್ನ ಆಶೀರ್ವಾದಕ್ಕೆ ನಾನು, ನೀನು ಕೇಳಿದ ಒಂದು ವರಕ್ಕೆ ನಾನು ಮೆಚ್ಚಿದೆ ಕಣವ್ವ, ಖಂಡಿತವನ್ನು ನಡೆಸ್ಕೊಡ್ತೀನಿ ಅಂತ ಅಂದಿನಿಂದ ಯಡಿಯೂರು ಸಿದ್ಧಲಿಂಗೇಶ್ವರ ಅಂತ ಆ ಊರಿಗೆ ಪ್ರಸಿದ್ಧಿ ಆಯ್ತು. ನಾನೆಲ್ಲೂ ಹೋಗಲ ತಾಯಿ, ಇಲ್ಲೇ ನೆಲೆಗೊಳ್ತೇನೆ ಅಂತ ಅದೇ ಊರಿನಲ್ಲಿ ಪರಮಾತ್ಮನ ಐಕ್ಯಗೊಳ್ತಾನಂತೆ ಸಿದ್ಧಲಿಂಗೇಶ್ವರ. ಆ ಸಿದ್ಧಲಿಂಗೇಶ್ವರನಾಗಿರ್ತಕ್ಕಂಥವನು ಯಡಿಯೂರು ಕ್ಷೇತ್ರದಲ್ಲಿ ಬಸಮ್ಮನಿಗೆ ಮಾತು ಕೊಟ್ಟ ಹಾಗೆ ಐಕ್ಯವಾದ್ನಲ್ಲ. ಭಗವಂತನಾದಂಥವನ ಪುಣ್ಯವಾದ ಕ್ಷೇತ್ರ ಆ ಯಡಿಯೂರು ಸಿದ್ಧಲಿಂಗೇಶ್ವರ ಕ್ಷೇತ್ರ. ಪುಣ್ಯವಾದದ್ದು ಇನ್ನೊಂದು ವಿಶೇಷ ಏನು ಅಂದ್ರೆ, ಸಿದ್ಧಲಿಂಗೇಶ್ವರ ಬಂದ್ರೇನು ಯಡಿಯೂರು ಕ್ಷೇತ್ರದಲ್ಲಿ ಐಕ್ಯವಾದ್ರು. ಅವರ ಗುರುಗಳಿದ್ರಲ್ಲ ಯಾವ ವಾಣಿಜ್ಯಪುರದಲ್ಲಿ ಚನ್ನಬಸವ ದೇಶಿಕೇಂದ್ರ ಮಹಾಸ್ವಾಮಿಗಳವರು, ಅವರೇನು ಮಾಡಿದ್ರು, ನನ್ನ ಶಿಷ್ಯ ಹೋದನು ಮತ್ತೆ ಬರಲೇ ಇಲ್ವಲ್ಲ, ಎಲ್ಲಿ ಹೊರಟು ಅದೇ ಎಲ್ಲಿದಾನೆ ಅಂತ ಹುಡುಕೊಂಡು ಬಂದವರು ಯಡಿಯೂರಲ್ಲಿ ನೆಲೆಗೊಂಡ್ರ ವಿಚಾರ ತಿಳಿತು ಅವ್ರಿಗೆ. ಓಹೋ, ನನ್ನ ಕಂದ ಇಲ್ಲಿ ಬಂದು ನೆಲೆಯಾಗಿದ್ದಾನ, ಹಾಗಾದ್ರೆ ನಾನು ಇವನಿಂದ ದೂರವಾಗಲು ಸಾಧ್ಯವಿಲ್ಲ, ಇಲ್ಲೇ ಪಕ್ಕದಲ್ಲಿ ನೆಲೆ ಆಗ್ತೇನೆ ಅಂತ ಯಡಿಯೂರು ಪಕ್ಕದಲ್ಲೇ ಬರ್ತಕ್ಕಂಥ ಗುಬ್ಬಿ ಎಂಬ ಕ್ಷೇತ್ರ, ಆ ಗುಬ್ಬಿ ಎಂಬ ಕ್ಷೇತ್ರದಲ್ಲಿ ಗುರುಗಳಾದ ಚನ್ನಬಸವ ದೇಶಿಕೇಂದ್ರ ಮಹಾಸ್ವಾಮಿಗಳವರು ನೆಲೆಗೊಳ್ತಾರೆ. ಈಗಲೂ ಗುಬ್ಬಿ ಕ್ಷೇತ್ರದಲ್ಲಿ ಸಿದ್ಧಲಿಂಗೇಶ್ವರ ಗುರುಗಳ ಐಕ್ಯ ಮಂಟಪ ಇದೆ.
ಹಾಗೆ ಸಿದ್ಧಲಿಂಗೇಶ್ವರನ ಒಂದು ಪುಣ್ಯವಾದ ಕ್ಷೇತ್ರ ನಿರ್ಮಾಣವಾದಾಗ ಯಾವ ಆಂಧ್ರ ಪ್ರದೇಶದ ಕುಷ್ಠರೋಗಿ ಇದ್ನಲ್ಲ, ಸಿದ್ಧಗಂಗಾ ಮಠದಲ್ಲಿ ಅವನಿಗೆ ಕುಷ್ಠರೋಗ ಹೋಗುವಂತೆ ಮಾಡಿದ್ರಲ್ಲ ಗುರುಗಳು, ಆ ಪ್ರತಿಫಲವಾಗಿ ಭಗವಂತನಿಗೆ ಒಂದು ದೇವಸ್ಥಾನ ಕಟ್ಟಿಸ್ಕೊಡ್ತಾನೆ ಯಡಿಯೂರು ಕ್ಷೇತ್ರದಲ್ಲಿ. ಹೆಸರು ಮಾದೇವಯ್ಯನವರು ನಮ್ಮ ಕಾರ್ಯಕ್ರಮಚ್ಚಿ 100 ಮೋಹನ್ ಕೊಟ್ಟಿದ್ದಾರೆ. ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಳ್ತಾ, ಪಾಂಡ್ಯನ್ ಚಕ್ರವರ್ತಿ ಅರುಣಾಚಲೇಶ್ವರ ತಿರುವಣ್ಣಾಮಲೆ ಕ್ಷೇತ್ರದ ರಾಜ ಇದ್ನಲ್ಲ, ಅವನೇನ್ ಮಾಡ್ದ? ಪಾಂಡ್ಯನ್ ಚಕ್ರವರ್ತಿ ಆದವನು ಭಗವಂತನ ದೇವನದ ದೇವಸ್ಥಾನದ ಗರ್ಭೋಡಿಲಿರುವಂತ ಭಗವಂತನ ತಲೆಗೆ ಬಾಸಿಂಗವನ್ನು ಮಾಡಿಸಿಕೊಡ್ತಾನೆ. ಶ್ರೀಮಲಯಾಳದ ರಾಣಿ ಇದ್ಲಲ್ಲ, ಅವಳೇನು ಮಾಡಿದ್ದು? ಭಗವಂತನಾದ ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಬೆಳ್ಳಿ ರಥ ಮಾಡಿಸ್ಕೊಡ್ತಾಳೆ. ನೋಡಿ, ಒಬ್ಬೊಬ್ಬರು ಒಂದೊಂದು ಕಾಯಕ ಮಾಡೋದು ಸಿದ್ಧಲಿಂಗೇಶ್ವರ ಆದಂತವರಿಗೆ. ಶಿವರಾತ್ರಿಗೂ ಯುಗಾದಿಗೂ ಮಧ್ಯದಲ್ಲಿ ಬರ್ತಕ್ಕಂತಹದ್ದು ಸಿದ್ಧಲಿಂಗೇಶ್ವರ ಜಾತ್ರೆ, ಯಡಿಯೂರು ಸಿದ್ಧಲಿಂಗೇಶ್ವರ ಜಾತ್ರೆ. 10 ಲಕ್ಷಕ್ಕೂ ಅಧಿಕವಾದ ಜನ ಸೇರ್ತಾರಂತೆ ಆ ಕ್ಷೇತ್ರದಲ್ಲಿ. ಇನ್ನೊಂದು ವಿಶೇಷ ಅಂದ್ರೆ, ಒಂದೇ ದಿನ ಜಾತ್ರೆ ನಡೆಯುದು, ಒಂದೇ ದಿನ 5 ನಾಟಕಗಳು ನಡೀತಾವೆ ಇಲ್ಲಿ ಸಿದ್ಧಲಿಂಗೇಶ್ವರ ದೇವಸ್ಥಾನದಲ್ಲಿ, ಯಡಿಯೂರು ಸಿದ್ಧಲಿಂಗೇಶ್ವರ ಕ್ಷೇತ್ರದಲ್ಲಿ. 5 ನಾಟಕಗಳು, 5 ನಾಟಕಗಳಲ್ಲೂ ಲಕ್ಷಾಂತರ ಜನ ಹಂಗೆ ತುಂಬಿರ್ತಾರಂತೆ ನೋಡಿ. ವಿಶೇಷವಾದ ದೇವಸ್ಥಾನ. ಇನ್ನೊಂದು ವಿಶೇಷ ಏನು ಅಂದ್ರೆ, ಕಾಡ್ಲಿ ಬಸಮ್ಮನ ಒಂದು ಮನೆ ಆ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನದ ಪಕ್ಕದ ಬೀದಿಲೇ ಬರೋದು. ಈಗಲೂ ಕೂಡ ಆ ಕುಲ ಬಾಂಧವರ ವಂಶಸ್ಥರಿಂದಲೇ ಮೊದಲು ಎಡೆ ಬರೋದು ದೇವರಿಗೆ. ಬಸಮ್ಮನ ಮಾಡಿದಂತ ಆ ಪದ್ಧತಿನ ಯಾರು ಬದಲಾಯಿಸಲಿಲ್ವಂತೆ. ಬಸಮ್ಮನ ಮನೆ ಬೀದಿಯಿಂದನೇ ಬರುವಂತ ಎಡೆನೆ ಮೊದಲು ಭಗವಂತನಿಗೆ ಇಡೋದು, ಆಮೇಲೆ ಮಿಕ್ಕಿದವರ ಎಡೆ ಹಾಕೋದು. ಈಗಲೂ ಸಿದ್ಧಲಿಂಗೇಶ್ವರ ಕ್ಷೇತ್ರದಲ್ಲಿ ಆ ಕಾಡ್ಲಿ ಬಸಮ್ಮ ಇದ್ದ ಬೀದಿಲಿ ಒಬ್ಬಳು ಮಹತಾ ಇದ್ದಾಳೆ. ಕಣ್ಣಿಗೆ ಬಿದ್ದಿರುವಂತ ಯಾವುದೇ ಒಂದು ವಸ್ತುಗಳಾಗ್ಲಿ, ಏನೋ ಒಂದು ಧೂಳಾಗ್ಲಿ, ಏನೋ ಸಿಕ್ಕಾಕೊಂಡಿದ್ರು ಬರೀ ಗರಿಕೆಲೆ ಧೂಳು ತೆಗಿದಾಕ್ತಾಳಂತೆ. ಈಗಲೂ ಬಾಪಲ ಪೇಪರ್ಲೆಲ್ಲ ಬಂದಿತ್ತು, ಟಿವಿಲೆಲ್ಲ. ಸಿದ್ಧಲಿಂಗೇಶ್ವರ ಯಡಿಯೂರಲ್ಲಿರುವಂತಹದ್ದು ಆ ಬಸಮ್ಮನ ಬೀದಿಲಿ ಇರುವಂತವಳು ಬರೀ 100 ರೂಪಾಯಿ ತಗೊಳ್ಳೋದವಳು ದುಡ್ಡನ್ನ ತಗೊಂಡು ನಿಮ್ ಕಣ್ಣಿರೋ ಏನೇ ಇರೋ ಯಾವುದೇ ಒಂದು ಕಸ ಗಿಸ ಬಿದ್ದಿರೋ ಎಲ್ಲನೂ ತೆಗೆದು ಕೊಡ್ತಾಳಂತೆ ಬರೀ ಗರಿಕೆಲಿ. ಅಂತ ಕ್ಷೇತ್ರ ಯಡಿಯೂರು ಕ್ಷೇತ್ರ. ಇವತ್ತಿಗೂ ಪ್ರತಿ ಸೋಮವಾರ ಬಸಮ್ಮನ ಬೀದಿಯಿಂದಾನೇ ಎಡೆ ಬರೋದು, ಆಮೇಲೆ ಮಿಕ್ಕಿದವರು ಎಡೆ ಹಾಕೋದು. ಅಂತ ಕ್ಷೇತ್ರ ಗುರುಗಳಾದ ಸಿದ್ಧಲಿಂಗೇಶ್ವರರು ಎಡೆ ಹಾಕಿದಂತ ಬಸಮ್ಮನಿಗೆ ಅಭಯ ಕೊಟ್ಟು ಮಾತು ಕೊಟ್ಟಾಗೆ ಮಾತು ಉಳಿಸ್ಕೊಂಡು ಆ ಕ್ಷೇತ್ರವನ್ನು ಪ್ರಖ್ಯಾತಗೊಳಿಸ್ತಾ ಇದ್ದಾರಂತ ನೋಡಿ. ಅಂತ ಪುಣ್ಯವಾದ ಕ್ಷೇತ್ರವನ್ನ ಭಗವಂತನ ಸ್ವರೂಪನಾದಂತಹ ಸಿದ್ಧಲಿಂಗೇಶ್ವರ ಮೆರೆದು ಕೊಂಡಾಡ್ತಾ ಇದ್ದಾನಂತೆ. ಯಾವ ರೀತಿಯಾಗಿ? ಕರುನಾಡು ಯಡಿಯೂರ ವಾಸ ಸಿದ್ಧಲಿಂಗೇಶ ಪೊರೆಯೋಗೆ ಪರಮೇಶ ದೇವಾದಿ ದೇವಾ.
ಕರುನಾಡು ಯಡಿಯೂರ ವಾಸ ಸಿದ್ಧಲಿಂಗೇಶ ಪೊರೆಯೋಯೆ ಪರಮೇಶ ದೇವಾದಿದೇವ ಕರುನಾಡು ಯಡಿಯೂರ ವಾಸ. ಭವದಲ್ಲಿ ಬಂದೆ ಗತಿಯೇನು ಮುಂದೆ, ತವ ಸೇವೆಯೊಂದೇ ಬೇಡುವೆನು ತಂದೆ. ಭವದಲ್ಲಿ ಬಂದೆ ಗತಿಯೇನು ಮುಂದೆ, ತವ ಸೇವೆಯೊಂದೇ ಬೇಡುವೆನು ತಂದೆ. ಭಕ್ತಿಯ ಪದವ ಮುಕ್ತಿಯ ನಿಲುವ, ಆ ಭಕ್ತಿಯ ಪದವ ಮುಕ್ತಿಯ ನಿಲುವ, ತೋರಿಸಿ ಹಬವ ಕೃಪೆಯಾಗು ದೇವ, ತೋರಿಸಿ ಹಬವ ಕೃಪೆಯಾಗು ದೇವ, ಕರುನಾಡು ಯಡಿಯೂರ ವಾಸ. ವಿರತಿಯ ಬಾನು ವರಶೈವದೇನು, ಪರಶಿವನೇ ನೀನು ಶರಣೆಂದೆ ನಾನು. ವಿರತಿಯ ಬಾನು ವರಶೈವದೇನು, ಪರಶಿವನೇ ನೀನು ಶರಣೆಂಬೆ ನಾನು. ಶಿವಮಂತ್ರ ಪ್ರಾಣ ನೀನೇ ಪ್ರಮಾಣ, ಆ ಶಿವಮಂತ್ರ ಪ್ರಾಣ ನೀನೇ ಪ್ರಮಾಣ, ತವ ನಾಮ ಸ್ಮರಣ ಭವತಾಪಹರಣ, ತವ ನಾಮ ಸ್ಮರಣ ಭವತಾಪಹರಣ, ಕರುನಾಡು ಯಡಿಯೂರ ವಾಸ.
ತನು ಮನದನವು ನಿನಗೆ ಅರ್ಪಣವು, ಕರುಣೆ ನಿನ್ನೊಲವು ಇರಲೆನಗೆ ಫಲವು. ತನು ಮನ ಧನವು ನಿನಗೆ ಅರ್ಪಣವು, ಕರುಣೆ ನಿನ್ನೊಲವು ಇರಲೆನಗೆ ಫಲವು. ಜಗದೇಕ ಗುರುವೇ, ಜಗವ ತುಂಬಿರುವೆ. ಆ ಜಗದೇಕ ಗುರುವೇ, ಜಗವ ತುಂಬಿರುವೆ, ನೆನೆಸಿದಲ್ಲಿರುವೆ, ಓ ಕಲ್ಪತರುವೆ, ನೆನೆಸಿದಲ್ಲಿರುವೆ, ಹೇ ಕಲ್ಪತರುವೆ, ಕರುಣಾಳು ಯಡಿಯೂರ ವಾಸ. ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ, ದೇವಾದಿದೇವ ಕರುಣಾಳು ಯಡಿಯೂರ ವಾಸ, ಕರುಣಾಳು ಯಡಿಯೂರ ವಾಸ, ಕರುಣಾಳು ಯಡಿಯೂರ ವಾಸ.